ಕಾರವಾರ ನಗರದ ಮೀನು ಮಾರುಕಟ್ಟೆಯ ನಿರ್ವಹಣೆಯ ಗುತ್ತಿಗೆಯ ಹರಾಜನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸಲು ಮತ್ತು ಇದೇ ಜುಲೈ 19ರಂದು ಮೀನು ಮಾರುಕಟ್ಟೆ ಪುನಃ ತೆರೆಯಲು ಶುಕ್ರವಾರ ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯಿಸಲಾಯಿತು. ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದ ನಗರಸಭೆಯ ಪೌರಾಯುಕ್ತ ಆರ್ಪಿ ನಾಯ್ಕ್, ಹರಾಜು ಕರೆಯದೆ ನಿರ್ವಹಣೆಯ ಗುತ್ತಿಗೆ ನೀಡಲು ಅವಕಾಶವಿಲ್ಲ ಎಂದರಲ್ಲದೆ ಸದಸ್ಯರ ಅಭಿಪ್ರಾಯ ಕೇಳಿದರು. ಈ ಸಂದರ್ಭದಲ್ಲಿ ಸದಸ್ಯ ರಾಜೇಶ್ ಮಾಜಾಳಿಕರ್ ಈ ಮೊದಲು ನಿರ್ವಹಣೆಯ ಗುತ್ತಿಗೆ ನಿರ್ವಹಿಸುತ್ತಿರುವವರಿಗೆ ಅದೇ ದರದಲ್ಲಿ ಗುತ್ತಿಗೆ ನೀಡಬೇಕೆಂದು ಒತ್ತಾಯಿಸಿದರು. ಸದಸ್ಯ ಮಕ್ಬುಲ್ ಶೇಖ್ ಮಾತನಾಡಿ, ಮೀನು ಮಾರುಕಟ್ಟೆ ಒಳ್ಳೆ ರೀತಿಯಿಂದ ನಿರ್ವಹಣೆ ಆಗಬೇಕು. ಜನರಿಗೆ ಓಡಾಡಲು ಆಗದ ಪರಿಸ್ಥಿತಿ ಅಲ್ಲಿರುತ್ತದೆ. ಮೊದಲು ಒಳ್ಳೆಯ ಸ್ಟೀಲ್ ಟೇಬಲ್ ಮಾಡಿಸಿಕೊಟ್ರೆ ಟೇಬಲ್ ಎತ್ತರ ಆಯಿತು ಎಂದು ನೆಲಕ್ಕೆ ಕುಳಿತರು. ಟೇಬಲ್ ಕಾಲು ಕತ್ತರಿಸಿಕೊಟ್ರೆ ಮತ್ತು ನೆಲದ ಮೇಲೆ ಕುಳಿತು ಮೀನು ಮಾರಾಟ ಮಾಡ್ತಿದ್ದಾರೆ. ಜನರ ಅನುಕೂಲತೆಯನ್ನು ಪರಿಗಣಿಸಬೇಕೆಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರೆಲ್ಲರೂ ಮರುಹರಾಜು ಕರೆಯುವಂತೆ ಸೂಚಿಸಿದ್ರು. ಈ ಮೊದಲು ಗುತ್ತಿಗೆ ನೀಡಿದವರ ಅವಧಿ ಮುಕ್ತಾಯವಾಗಿದೆ. ಜುಲೈ 19ರ ನಂತರ ಮೀನು ಮಾರುಕಟ್ಟೆ ತೆರೆಯಲಾಗುವುದು. ಆಗಸ್ಟ್ ಅಂತ್ಯದವರೆಗೆ ಮೊದಲು ಗುತ್ತಿಗೆ ನೀಡಿದವರಿಗೆ ನಿರ್ವಹಿಸಲು ನೀಡಿ ಸೆಪ್ಟೆಂಬರ್ನಲ್ಲಿ ಮರುಹರಾಜು ಕರೆಯಲಾಗುವುದು ಎಂದು ಆರ್ಪಿ ನಾಯ್ಕ್ ತಿಳಿಸಿದ್ರು. ಇನ್ನು ನಗರಸಭೆ ವತಿಯಿಂದ ಮನೆ ಮನೆಯಿಂದ ತ್ಯಾಜ್ಯ ಸಂಗ್ರಹಣೆ ಮಾಡುವ ಶುಲ್ಕದಲ್ಲಿ ಏರಿಕೆ ಮಾಡಿರುವ ಬಗ್ಗೆ ಸಭೆಯಲ್ಲಿ ಸದಸ್ಯರಾದ ಪ್ರೇಮಾನಂದ್ ಗುನ್ಗಾ, ಮಕ್ಬುಲ್ ಶೇಖ್, ಸಂದೀಪ್ ತಳೇಕರ್, ಜಿವಿ ನಾಯ್ಕ್ ಸೇರಿದಂತೆ ಹಲವು ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದಾಗ ಹಲವು ಸದಸ್ಯರು ಬೆಂಬಲಿಸಿದ್ರು. ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಸರ್ಕಾರದ ಮಾರ್ಗದರ್ಶನದಂತೆ ಶುಲ್ಕ ಏರಿಕೆ ಮಾಡಲಾಗಿದೆ. ಆದರೂ ಈ ದಿಶೆಯಲ್ಲಿ ಏನು ಮಾಡಬಹುದು ಎನ್ನುವ ಬಗ್ಗೆ ಪ್ರತ್ಯೇಕ ಸಭೆ ಮಾಡಿ ಚರ್ಚಿಸೋಣ ಎಂದರು. ನಗರದಲ್ಲಿ ಬೀದಿ ದೀಪಗಳ ನಿರ್ವಹಣೆ ಸಮರ್ಪಕವಾಗಿ ಆಗುತ್ತಿಲ್ಲ ಎಂದು ಪಕ್ಷಾತೀತವಾಗಿ ಬಹುತೇಕ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು. ನಗರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಳವಡಿಕೆ ಬಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರಸ್ತಾವನೆ ಹೋಗಿದೆ. ಶೀಘ್ರದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಪಾರ್ಕಿಂಗ್ ವ್ಯವಸ್ಥೆ ಜಾರಿಗೊಳಿಸಲಾಗುವುದು ಎಂದು ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ತಿಳಿಸಿದರು. ಕಾರವಾರ ನಗರವನ್ನ ಗಾರ್ಡನ್ ಸಿಟಿಯಾಗಿ ಅಭಿವೃದ್ಧಿಗೊಳಿಸುವ ಕನಸನ್ನ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಅವರು ಹೊಂದಿದ್ದು, ನಗರದ Sunkeri, Kalasawada bank colony, port colony, Vighneshwara colony, Alivewada, Pancharushivada, ಶಾಸಕರ ಕಚೇರಿ ಎದುರು ಮತ್ತಿತರ ಕಡೆಗಳಲ್ಲಿ ಗಾರ್ಡನ್ ಅಭಿವೃದ್ಧಿಗೊಳಿಸಲಾಗುವುದು ಎಂದು ಪೌರಾಯುಕ್ತ ಆರ್ಪಿ ನಾಯ್ಕ್ ಸಭೆಗೆ ತಿಳಿಸಿದರು. ಇದನ್ನ ಎಲ್ಲ ಸದಸ್ಯರು ಸ್ವಾಗತಿಸಿದರು.